ಬಾಬಾ ಸಾಹೇಬರ ಪುತ್ಳಿಗೆ ಆ ಭಾಗದ ಟೌನ್ ಪೊಲೀಸರಾದ ಮಾಡಿರ್ತಾರೆ ಮತ್ತು ಆ ಭಾಗದ ಬ್ಲಾಕ್ ಶಿಕ್ಷಣಾಧಿಕಾರಿಯಾದ BO ಉಮಾದೇವಿಯವರು ಮತ್ತು ಆ ಶಾಲೆಯ ಮುಖ್ಯ ಶಿಕ್ಷಕಿಯಾದ ಭಾರತಿ ಎಂ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಪುತ್ಥಳಿಗೆ ಅಪಮಾನ ಮಾಡಿ ಟೆಂಟ್ ಹೌಸ್ ಶಾಮಿಯಾನ ವಾಲ್ನಿಂದ ಮುಚ್ಚಿ ಅಪಮಾನ ಮಾಡಿರೋದನ್ನು ಖಂಡಿಸಿ ನಾವು ಇವತ್ತಿನ ದಿನ ಆನೇಕಲ್ ಡಾಕ್ಟರ್ BR ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ ಸಂವಿಧಾನ ಕೊಟ್ಟರು, ನಾವೆಲ್ಲ ಇವತ್ತು ಬದುಕೋಕೆ ಅವಕಾಶ ಮಾಡಿಕೊಟ್ರು. ನಾವೆಲ್ಲ ಇವತ್ತಿನ ದಿನ ಅವರು ಹಾದಿಯಲ್ಲಿ ಮತ್ತು ಅವರ ಸಂವಿಧಾನ ಅಡಿಯಲ್ಲಿ ನಮ್ಗೆ ಸಿಗಬೇಕಾದ ಹಕ್ಕುಗಳು ಸಹ ಪಡ್ಕೊಳ್ಳೋಕ್ಕೆ ನಾವು ಇವತ್ತು ಶಿಕ್ಷಣ ಸಂಘಟನೆ ಹೋರಾಟ ಮುಖಾಂತರ ನಾವು ಹಕ್ಕನ್ನು ಪಡ್ಕೊತಾ ಇದ್ದೀವಿ. ಚಿಂತಾಮಣಿ ಟೌನು ಬಾಲಕರ ಶಾಲೆ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಗೆ ಒಂದು ಅಪಮಾನ ಮಾಡಿ ಅವಮಾನ ಮಾಡಿ ಒಂದು ಕೊಳತ ಬಟ್ಟೆಯಿಂದ ಮುಚ್ಚಿ ಅಪಮಾನ ಮಾಡಿದ್ದಾರೆ. ಅದಕ್ಕೆ ಇವತ್ತಿನ ದಿನ ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ತಿಳಿಸುವುದವರು ಪತ್ರಿಕೆ ಮುಚ್ಚಿರ್ತಕ್ಕಂಥ ಕೊಳತ ಬಟ್ಟೆಯನ್ನು ತೆರವು ಮಾಡಲಿಲ್ಲ ಅಂದರೆ ನಾವು ಈ ಮುಂದಿನ ದಿನಗಳಲ್ಲಿ ಭಾರಿ ಜನ ಸಮೂಹದಲ್ಲಿ ಒಂದು ಭಾರಿ ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಅಲ್ಲಿ ಒಬ್ಬ MC Sudhakar ಅವರು ಉನ್ನತ ಸಚಿವರಾಗಿದ್ದರೆ, ನಿಮ್ಗೆ ಅರಿವಿದ್ರೆ ಇಮಿಡಿಯೇಟ್ಲಿ ಇವತ್ತೇ ನೀವು ಎಚ್ಚೆತ್ತುಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಮುಚ್ಚಿರ್ತಕ್ಕಂಥ ಕೊಳತ ಬಟ್ಟೆಯನ್ನು ನೀವು ತೆರವು ಮಾಡಿಸ್ಬೇಕು. ಇಲ್ಲದೆ ದೊಡ್ಡ ಬೃಹತ್ ಪ್ರತಿಭಟನೆ ಹೋರಾಟ ಮಾಡೋದು ಹೇಳಿ ನಾವು.
ನಮ್ಮನ್ನು ಒಂದು ನೋಟಿಸ್ ಕೊಟ್ಟು ನಮ್ಮನ್ನು ಬರಮಾಡಿಕೊಂಡು 9:30ಯಿಂದ ರಾತ್ರಿ 10:30 ತನಕ ನನಗೆ ಎನ್ಕ್ವೈರಿ ಸ್ಟಾರ್ಟ್ ಮಾಡಿದ್ರು. ನಾವು ಇರೋದು ಹೌದು ಸ್ವಾಮಿ, ನಾವೇ ಇಟ್ಟಿರೋದು ಅದನ್ನ ಅಂತೇಳಿ ನಾವು ಒಪ್ಕೊಂಡ್ವಿ. ಒಪ್ಕೊಂಡಿದ್ದಾದ್ಮೇಲೆ ಏನಾಯ್ತು, ನಾವು ಕೋರ್ಟಿಂದ ಸ್ಟೇನು ತಗೊಂಬಂದ್ವಿ. ಸ್ಟೇ ಬಂದಾಗಲೂ ನಮ್ಮ ಮೇಲೆ FIR ಮಾಡಿದ್ರು. ನಾವು ಸ್ವತಂತ್ರ ಕೊಟ್ಟಿರೋಂಥ ಮಹಾನ್ ಗಣ್ಯ ವ್ಯಕ್ತಿಗೆ ಶಾಮಿಯಾನ ಯಾಕೆ ಮುಚ್ಚಿದಿರಲ್ಲ, ಹೆಣ್ಣು ಮಕ್ಕಳು ಹೆಚ್ಚಿನ ಜನ ಸೇರಿ ನೈಟ್ ಅರೋರದೇ ಧರಣಿ ಇಟ್ಕೊಳ್ಳೋಣ ಅಂತೇಳಿ ನಾವು ಮಾಡ್ತಾ ಇದೀವಿ. ಏನಲ್ಲಿ ಸಚಿವರು ಯಾರಿದ್ದಾರೆ ಅವ್ರ ಮೇಲೆ ಉಗ್ರವಾದ ಅವ್ರ ಮನೆ ಮುಂದೆನೆ ಹೋಗಿ ಅವ್ರನ್ನ ಹೋರಾಟ ಮಾಡ್ತೀವಿ. ನಮ್ಮ ಹಕ್ಕುಗಳನ್ನ ನಾವು ಪಡ್ಕೋತೀವಿ. ಲೆಟರ್ಸ್ ಎಲ್ಲ ಕೊಟ್ಟಿದೀವಿ ನಾವು ಅವ್ರಿಗೆ. ನಮ್ಗೆ ಈ ತರ ಆಲ್ರೆಡಿ ಅವ್ರು ಕೊಟ್ಟಿರೋದ್ರಿಂದ ನೀವು ನಮ್ಗೆ ಪರ್ಮಿಷನ್ ಕೊಡಿ ಇಡೋದಿಕ್ಕೆ ಅಂತ ಹೇಳಿದ್ವಿ. ಅದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಹೇಳ್ತೀವಿ ಅಂತ ಹೇಳಿದ್ರು. ಅಲ್ಲಿರೋ ಹೆಡ್ ಮಾಸ್ಟ್ರು ಮತ್ತೆ ಅಲ್ಲಿ ಒಬ್ಬ ಸ್ಕೂಲಲ್ಲಿ ಹಿರಿಯ ಬಾಲಕರ ಪಾಠಶಾಲೆಯಲ್ಲಿ ಒಂದು ಹಾಳು ಬಿದ್ದಿರೋಂಥ ಸ್ಕೂಲ್ನ ಅದನ್ನ ಒಂದು ಪ್ರಗತಿಪರ ಮಾಡಿದ್ರು. ಸ್ಕೂಲ್ ಚೆನ್ನಾಗಿ ಕಟ್ಟಿದ್ದಾರೆ. ಕಟ್ಟಿರೋಂಥ ಜಾಗದಲ್ಲಿ ಅವರೇನೆ ಅದು ಟ್ರಸ್ಟ್ ಅವ್ರು ಯಾರು ತಗೊಂಡಿದ್ದಾರೆ ಅವರು ಕಟ್ಟೋದಕ್ಕೆಲ್ಲ ಆಲ್ರೆಡಿ ಅವರು ಆ ಎಲ್ಲ ಪ್ಲಾಟ್ಫಾರ್ಮ್ ಎಲ್ಲ ಕಟ್ಟಿ ನಿಲ್ಸಿದ್ರು. ಆ ನಿಲ್ಸಿರೋಂಥ ಜಾಗದಲ್ಲಿ ಅವ್ರು ಇಡ್ಬೇಕಂತಾನೆ ಅವರು ಕಟ್ಟಿದ್ದಲ್ಲಿ. ಅದಾದ್ಮೇಲೆ ಪರ್ಮಿಷನ್ ತಗೊಂಡ್ಬೇಕು, ಫುಲ್ ಫಿನಿಶ್ ಆದ್ಮೇಲೆ ಅನಾವರಣ ಮಾಡೋಣ ಅಂತೇಳಿ ಅವ್ರು ಒಪ್ಕೊಂಡಿದ್ದಕ್ಕೆ ಅಲ್ಲಿ ಯಾರು ತುಂಬಾನೇ ಜಾತಿವಾದ ಇದೆ ಸರ್ ಅಲ್ಲಿ.
ಈಗಾಗಲೇ ಅಂಬೇಡ್ಕರ್ ಪ್ರತಿಮೆನ ಒಂದು ಕೊಳಕು ಬಟ್ಟೆಯಲ್ಲಿ ಮುಚ್ಚಿದ್ದಾರೆ ಅಂದ್ರೆ ಇಡೀ ವಿಶ್ವನಾಯಕ ಅಂದ್ರೆ ಇಡೀ ವಿಶ್ವವೇ ಮೆಚ್ಚಿರುವಂತ ಮಹಾನಾಯಕನಿಗೆ ಈ ರೀತಿ ಅವಮಾನ ಮಾಡಿದಾರಲ್ಲ, ಈಗಾಗಲೇ ಇಟ್ಟಿದ್ದಾರೆ, ಅದು ಕಾನೂನು ನೋಡ್ಕೊಳ್ಳುತ್ತೆ. ಅವ್ರು ಮಾಡಿರೋದು ತಪ್ಪೋ ಸರಿಯೋ ಅನ್ನೋದನ್ನ ಕಾನೂನು ನೋಡ್ಕೊಳ್ಳುತ್ತೆ. ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಇಲ್ಲಿ.
ಅವರು ಸಮಾನತಾವಾದಿ ಆಗಿದ್ದು ಶಿಕ್ಷಣಕ್ಕೆ ಮಹತ್ವ ಕೊಟ್ಟಿದ್ದು, ಹಾಗೆ ಮಹಾನಾಯಕರಿಗೆಲ್ಲ ಅವರು ಮಹತ್ವ ಕೊಡೋರೇ ಆಗಿದ್ರೆ ಇವತ್ತು ದಿನ ಕೊಳಕು ಬಟ್ಟೆ ಸುತ್ತಿದಾರಲ್ಲ, ಆ ರೀತಿ ಒಂದು ದಿನ ಇಡಕ್ ಬಿಡ್ತಿರ್ಲಿಲ್ಲ. ಅದು ಸುತ್ತಿರೋದು ತಪ್ಪು ಅನ್ನೋದಾದ್ರೆ ಕಾನೂನು ಹೋರಾಟ ನಾವು ಮಾಡಕ್ ನಾವು ರೆಡಿ ಇದ್ದೀವಿ. ಆದ್ರೆ ಕೊಳಕು ಬಟ್ಟೆನ ಯಾಕೆ ತೆರವುಗೊಳಿಸ್ತಾ ಇಲ್ಲ? ಯಾವುದೋ ಒಂದು ಮೂಲೆ ಕೂತ್ಕೊಂಡು ಏಡಿಗಳು ಇಟ್ಟಿರೋರು ಅಂತ ಹೇಳ್ತಾರಲ್ಲ, ಅವ್ರಿಗೆ ಏನ್ ನೈತಿಕತೆ ಇದೆ ಹೇಳಕ್ಕೆ?
ಮಾಡ್ದಿರೋ ಅಂತ ಟೈಮ್ ಬಂದಾಗ ನಾವೇ ಅದನ್ನ ತೆರವು ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಸಚಿವರಿಗೆ ಹೇಳ್ತಾ ಇದೀವಿ, ನೋಡಿ ಆ ಭಾಗ ಸಚಿವರಾಗಿ ನಿಮ್ಗೆ ಶೂಟು ಬೂಟು ಎಲ್ಲ ಕೊಟ್ಟು ಒಂದು ಸ್ಥಾನಕ್ಕೆ ಅಂತ ಹೋಗಿದಾರಂದ್ರೆ ಡಾಕ್ಟರ್ BR Ambedkar ಸಾಹೇಬರು ಅಂತ ನಾವು ಹೇಳ್ತಾ ಇದೀವಿ. ಅದನ್ನ ದಯವಿಟ್ಟು ನೀವು ಮನರಂದುಕೊಂಡು ಅದನ್ನ ತೆರವು ಮಾಡಿದ್ರೆ ಅದು ಒಳ್ಳೆ ರೀತಿ ಆಗುತ್ತೆ. ವಿಜಯೋತ್ಸವ ನಾವು ಮಾಡಿದ್ವಿ, ಅದನ್ನ ಮತ್ತೆ ತಗೋಬೇಕು ಕೈಗೆ ಅಂತೇಳಿ ಎಚ್ಚರಿಕೆ ಮಾತುಗಳನ್ನು ಕೊಡ್ತಾ ಇದೀವಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಸಚಿವರಾದ
ಮತ್ತೆ ತಗೋಬೇಕಂದ್ರೆ.
ಮುಂದಿನ ನಮ್ಮ ಹೋರಾಟ ನೀಲಿ ಬಾವುಟಗಳಲ್ಲಿ ಹೆಣ್ಣು ಮಕ್ಕಳು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಉಗ್ರವಾದ ಹೋರಾಟವನ್ನು ಮಾಡಿ ನಾವೇ ತೆರವು ಮಾಡುವಂತ ಕೆಲಸನ ಈ ಮುಖಾಂತರ.